ಯವ್ವ, ದೌಡ ಹೋಗಿ ನೀರು ಹೆಂಗಿದ್ರೂ ತುಂಬ್ಕೊಂಡನೆ. ಚಿಗವ್ವ ಏನು ಮಾಡಾಕತ್ತಾಳನ, ಬೈಯಾಕತ್ತಾಳ, ಇನ್ನು ಮುಸ್ರಿ ತಿಕ್ಕಿಲ್ಲೇನ ಅಂತಂದು ಹೋಗಿ ಮುಸ್ರಿ ಓಸು ತೊಳೆದು ಆಕಳಿಗೆ ಮೇವದ್ನ ಇಡ್ತಾನೆ. ಮೇವಿಟ್ಟು ಮತ್ತು ಉಳ್ದಾವ್ ನೀರು ಗೀರು ಹಾಕೋದಿತ್ರ ಅಷ್ಟು ಹಾಕಿಬಿಡ್ತಾನೆ ಬೈಸ್ಕೊಳ್ಳೋದ್ಕಿನ್ನ ಚಿಗವನ ಹತ್ರ.
ಹೆಂಗಾರ ಹೋಗಿ ಮಾತಾಡಿಸ್ಬೇಕು ಅಂತ ನಿಕ್ಕಿನ್ನ ಮಾತಾಡ್ಸೋಕೆ ಆಗವಲ್ದಲ್ಲ. ಬರೀ ಅವ್ರ ಚಿಕ್ಕಮ್ಮ ಬೈಕೊಂತಾನೆ ಇರ್ತಾಳೆ. ಪಾಪ ಎಷ್ಟು ಬೇಜಾರಾಗಿರ್ತಾಳೋ ಏನು. ಸಾಲಿನೂ ಬಿಡಿಸಿದ್ಲು, ಸಾಲ್ಯಾಗರ ನೋಡಾಕರ ಸಿಗ್ತಿದ್ಲು, ಒಟ್ಟ ಸಾಲ್ಯಾಗು ನೋಡಾಕ ಸಿಗಂಗಿಲ್ಲ, ಹಂಗೆ ಮಾಡಿಟ್ಟಾಳ ಅವ್ರ ಚಿಗವ್ವ.
ಇವನ ಕಿತ್ಲಾಗ ಬರಾಕತ್ತಾನ? ಅಪ್ಪ ದೇವ್ರೇ, ಎಲ್ಲಿ ನನ್ನ ಮಾತಾಡ್ಸಕ್ಕೋ ಬರಾಕತ್ತಾನೋ ಏನೋ ಗೊತ್ತಿಲ್ಲ. ನಮ್ಮ ಚಿಗಾವ್ ನೋಡಿದ್ಲು ಅಂದ್ರೆ ನನ್ನ ಹೆಣಾನ ಹೆತ್ತಾಳ ಇವತ್ತು. ಯಪ್ಪ, ಅವ್ನು ಬರಾಕಿನ ಮುಂಚೆ ದೌಡು ಕೊಡ ತಗೊಂಡು ಹೋಗ್ಬೇಕು ನಾನು.
ಅಯ್ಯಯ್ಯೋ, ಆ ಕಡೆ ತಿರುಗಿ ಬಿಟ್ಲಲ್ಲ, ಹೋಗಿ ನಿಂದ್ರಸ್ತಾನೆ ನಿಂತ್ರ, ಹೋಗಿ ಮಾತಾಡ್ಸೇ ಬಿಡ್ತಾನೆ ಇವತ್ತು ಏನಾರ ಆಗಲಿ. ಸುಜಿ.
ಯಪ್ಪ ದೇವ್ರೇ, ಕುಗಾಕತ್ತಾನಲ್ವಾ ಯವ್ವ. ಯಾರ ನೋಡಿ ನಮ್ಮ ಚಿಗವನ ಹತ್ರ ತೀಟಿ ಹೇಳ್ಬಿಟ್ರಂದ್ರೆ ನಾನು ಉಳ್ಸಂಗ ಇಲ್ಲಿ, ನಮ್ಮ ಚಿಗವ ದೌಡು ಹೋಗ್ಬಿಡ್ತಾನ ತಡಿ.
ಸೂಜಿ, ಅಲ್ಲ ಮಾತಾಡ್ಸಕತ್ತ, ನೀ ಮಾತಾಡ್ಸಿದ್ರು ಹಂಗ ಹೊಂಟಿಯಲ್ಲ, ಯಾಕ ನನ್ನ ಕೂಡ ಮಾತಾಡಲ್ಲ ಏನು ನೀನು?
ಹ್ಞೂ ಹ್ಞೂ ಹಂಗೇನಿಲ್ಲ, ಹೇಳು ಉಮೇಶ, ಹೇಳು.
ಯಾಕ ಈ ಕಡೆ ತಿರುಗಿ ನೋಡಿ ಮಾತಾಡಂಗಿಲ್ಲ ಹೆಂಗ?
ಹಂಗೇನಿಲ್ಲ ಉಮೇಶ, ನಮ್ಮ ಚಿಗವ್ವ ನೋಡಿಲ್ಲ ಅಂದ್ರೆ ನನ್ನ ಉಳ್ಸಂಗ ಇಲ್ಲ. ಏನು ಹೇಳು.
ಹೌದು, ಯಾಕ ಸಾಲಿ ಬಿಟ್ಟಿಯಲ್ಲ, ಬರಂಗಿಲ್ಲ ಏನು ಸಾಲಿಗೆ?
ಇಲ್ಲ, ನಮ್ಮ ಚಿಗವ್ವ ಬ್ಯಾಡ ಅಂದಾಳ ಹೋಗೋದು, ಹಂಗಾಗಿ ಬರಾಕತ್ತಿಲ್ಲ ನಾನು. ಪರೀಕ್ಷೆಕ್ಕ ಬರ್ತಾನೆ, ಪರೀಕ್ಷೆ ಬರೆಯಾಕ ಬರ್ತಾನೆ ಒಮ್ಮೆ ರೀ.
ಅಲ್ಲ, ಈಗ 10th ಪರೀಕ್ಷೆ ಚಲೋತ್ನಂಗೆ ಕಾಲೇಜ್ ಸಾಲ್ಯಾಗ ಓದಿದ್ರನ ತಲೆಗೆ ಹತ್ತಂಗಿಲ್ಲ. ಇನ್ನು ಮನ್ಯಾಗ ನೀನು ಕೆಲಸ ಮಾಡ್ಕೊಂತ ಯಾವಾಗ ಓದ್ಬೇಕು, ಯಾವಾಗ ನಿನಗೆ ಓಷ್ಟು ಇದಾಗಬೇಕು? ಬರ್ಬೇಕಿಲ್ಲ ನೀನು? ಯಾಕ ನಿಮ್ಮ ಚಿಗವ್ವ ಬ್ಯಾಡ ಅಂದ್ಲ ಅಂದ್ರೆ ನಿಮ್ಮ ಅಪ್ಪಗೆ ಹೇಳ್ಬೇಕಿಲ್ಲ ನೀನು?
ಇಲ್ಲಪ್ಪ, ನಮ್ಮ ಚಿಗವ್ವಗ ನಾನು ಯಾವಾಗ ತಿರುಗಿ ಮಾತಾಡಂಗಿಲ್ಲ, ನಾನು ಉಳ್ಸಂಗ ಇಲ್ಲ. ಮತ್ತೆ ನಾ ಏನಾರ ತಿರುಗಿ ಮಾತಾಡಿದೆ ಅಂದ್ರೆ ನೀವು ಹೋಗು ಉಮೇಶ ಇಲ್ಲಿಂದ, ನಮ್ಮ ಚಿಗವ್ವ ನಮ್ಮಪ್ಪ ಯಾರ ನೋಡಿದ್ರು ಅಂದ್ರೆ ನನ್ನ ಭಯಕತ್ತಾರ, ಹೋಗಪ್ಪ ನೀನು, ನಾನು ಮಾತಾಡ್ಸಕ್ಕೆ ಹೋಗ್ಬೇಡ ಉಮೇಶ ನೀನು, ನೀನು ಕೈ ಮುಗಿತೇನಿ. ಹ್ಞೂ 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 ಇಂಥ ಕಂತ್ರಾಟ ನಡೆಸ್ಯಾಳೆ ನೀನು ಸೋಗ್ಲಾಡಿ, ಊರು ಸೋಗ್ಲಾಡಿ ಮನೆ ಬರ್ಲಿಕ್ಕೆ. ನೀರು ತೊಗೊಂಬಾರಿ, ನೀರು ಹಾಕು, ದನಕ್ಕೆ ಮೇವಿಡು, ಬಾಂಡೆ ತಿಕ್ಕು, ಬಟ್ಟೆ ಒಗ್ಯಾನ ಮಾಡು ಅಂತಂದ್ರೆ ಇಲ್ಲಿ ಗಂಡಸ್ರ ಕುಟಕ ಮಾತಾಡ್ಕೊಂಡು ನಿಂತಾಳ ಊರು ಸೋಗ್ಲಾಡಿ. ಒಳ ಬರ್ಲಿಕ್ಕೆ ಬರ್ಲಿ ಬರ್ಲಿ ಒಳಗಿಕ್ಕೆ. ಇಲ್ಲೇ ತಡ್ಕೊಂಡು ಅಂದ್ರೆ ಮತ್ತು ಮಂದಿ ಮುಂದೆ ಹತ್ತು ಕರೆದು ನಂದ ತಪ್ಪು ನಂಗೆ ನಾಟಕ ಮಾಡಕ್ಕೆ ಬಿಡ್ತಾಳ. ಮನೆ ಬರ್ಲಿಕ್ಕೆ ನಾನು ಹೊಕ್ಕನಿ ಉಮೇಶ, ನಾನು ಮಾತಾಡ್ಸಕ್ಕೆ ಹೋಗ್ಬೇಡ, ಹೋಗು ನೀನು.
ಎಷ್ಟು ಹೆದರ್ತಾಳ ಅವ್ರ ಚಿಗವ್ಗ. ಹಾಂ, ಅವ್ರ ಚಿಗವ್ವ ಈಕಿನ ಎಷ್ಟು ಹೆದರಿಕೆಯಿಂದ ಇಟ್ಕೊಂಡಿದ್ದಾಳು. ಸಾಲಿ ಬಿಡಿಸಿ ಮನ್ಯಾಗ ಇಟ್ಕೊಂಡು ಈಕಿಗೆ ಈಕಿನ್ನ ಹೆಂಗಾರ ನೀಟಾಗಿ ಒಂದು ಕಡೆ ಬರಾಕ ಹೇಳ್ಬೇಕು. ಈಕಿ ಗೆಳತಿಯರ್ ಕುಟ್ಟಾಗ ಯಾರು ಕುಟ್ಟಾಗಾರ ಮಾತಾಡಿ ಈಕಿನ ಮಾತಾಡ್ಬೇಕು ಅಂತ ನೋಡೋಣ, ಯಾವಾಗ ಟೈಮ್ ಕೂಡಿ ಬರ್ತದನ್ನ. ಪಾಪ ಅವ್ರ ಚಿಗವ್ವ ಎಷ್ಟು ಹಳ್ಳುರ್ಸ್ಕೊಂಡು ತಿಂತಾಳ. ಅವರು ಇದ್ದಾಗ ಎಷ್ಟು ಚಲೋತ್ ನಂಗೆ ಓದ್ತಿದ್ಲು, ಸಾಲಿಗೂ ದಿನಾ ಬರ್ತಿದ್ಲು. ಏನು ಮಾಡೋಕ್ಕಾಗಂಗಿಲ್ಲ, ಅವ್ರ ಅಪ್ಪನ ಅರ್ಥ ಮಾಡ್ಕೊಳಂಗಿಲ್ಲ ಕಿನ್ನ. ನೋಡೋಣ ಯಾವಾಗಾರ ಮಾತಾಡಕ್ಕೆ ಸಿಗ್ತಾಳನ.
ಬರ್ಲಿ ಬರ್ಲಿಕ್ಕೆ ಒಳಗೆ ಬರಲಿ, ಒಳಗೆ ಬಂದು ನನ್ನ ಕೈಯಾಗ ಸಿಗ್ಲಿಕ್ಕೆ ಇವತ್ತು ಹಡಿಬಿಟ್ಟಕ್ಕೆ ಈಗ ಮಾಡ್ತಾನಿಕಿಗೆ.
ಅವ್ವ, ಯಾಕ ಚಿಗವ್ವ ಸಿಟ್ನೆ ಕುಂತಾಳಲ್ಲ? ಅಲ್ಲ, ನಾನು ಉಮೇಶ ಮಾತಾಡೋದು ನೋಡಿದ್ಲ ಹೆಂಗ? ಯಪ್ಪ ದೇವ್ರೇ ಕಾಪಾಡಪ್ಪ. ಚಿಗವ, ಚಾ ಏನಾರ ಮಾಡ್ಲೇನ್ ಚಿಗವ? ಇವನ್ನ ನೀರು ತಗೊಂಬಂದು ಹಾಕಿದೆ ಇಂದ ಬಾಣಿ ತುಂಬಿಸೇನಿ, ಬಾಂಡೆವನ್ನು ತೊಳೆದಿಟ್ಟನ್ ಚಿಗವ. ಬಟ್ಟೆ ಒಂದು ಈ ಸದವು ಒಗದ್ರಾತ ಅಂತಂದು, ನೀನು ಮತ್ತೆ ಜಳಕ ಮಾಡ್ತೀಯನ ಕೇಳಿ ಹೋಗಿ ಮತ್ತೆ ಓಸು ಒಗದ್ರಾತ ಅಂತಂದು ಕೇಳೋಣಂತ ಬಂದ್ ಚಿಗವ. ಜಳಕ ಮಾಡ್ತೀನಿ ಚಿಗವ, ಈಗ ಆಮೇಲೆ ಮಾಡ್ತಿ.
ಅದು ಇರಲಿ, ಯಾವನ್ ಕೂಡ ಮಾತಾಡ್ಕೊಂಡು ನಿಂತಿದ್ದಿ ಇಷ್ಟೋ ತನಕ?
ಚಿಗವ, ನಾ ಯಾರು ಕೊಟ್ಟಾಗ ಮಾತಾಡ್ಕೊಂಡು ನಿಂತಿದ್ದಿಲ್ಲ ಚಿಗವ, ನೀರು ತಗೊಂಬರಕ್ಕೆ ಹೋಗಿದ್ದೆ.
ಏ ಹಡಿಬಿಟ್ಟಕ್ಕೆ, ನಿನ್ನ ಮಕ ನೋಡಿ ನಿಂದು ಮಸಿ ಅರಿಬೇಗೈತಿ. ಹಾಂ, ಯಾವನ್ ಕೂಡ ಮಾತಾಡ್ಕೊಂತ ನಿಂತಿದ್ದಿ?
ಚಿಗವನ ಯಾರು ಕೂಡ ಮಾತಾಡ್ಕೊಂಡು ನಿಂತಿದ್ದಿಲ್ಲ ಚಿಗವ. ನನ್ನ ಗೆಳೆಯ ಚಿಗವ, ನಂದು ಶಾಲ್ಯಾಗ ಜೊತೆಗೆ ಹೋಗ್ತಿದ್ವಿ ಚಿಗವ. ಅವನು ಶಾಲೆಗೆ ಯಾಕೆ ಬರೋದು ಬಿಟ್ಟಿ ಅಂತಂದು ಕೇಳಾಕತ್ತಿದ್ದೆ. ಹಂಗಾಗಿ ನಾ ಮಾತಾಡಂಗಿಲ್ಲಪ್ಪ, ನಾನು ಕೆಲಸದವು ಅಂತಂದು ಬಂದ್ ಚಿಗವ. ನಾನೇನು ಮಾತಾಡಲಿಲ್ಲ ಅವ್ನು ಕೊಟ್ಟಾಗ.
ಅಲ್ಲೇ ಹಾಂ, ನಿನಗೆ ಮದುವೆ ಮಾಡಾಕ ರೊಕ್ಕ ಎಲ್ಲಿಂದ ತೊಗೊಂಬರ್ಬೇಕು? ಹಾಂ, ನಿಮ್ಮಪ್ಪ ದುಡಿಯೋನು ಒಬ್ಬನ ಮನ್ಯಾಗ. ಹಾಂ, ನಿನಗೆ ಮದುವೆ ಮಾಡಿ ನಿನಗೆ ಬಂಗಾರ ಹಾಕಿ ನಿನ್ನ ಗಂಡನ ಮನೆ ಕಳ್ಸಾಕ ಎಷ್ಟು ರೊಕ್ಕ ಬೇಕಾಗೈತಿ ಗೊತ್ತೈತೇನು ನಿನಗೆ? ಹ್ಞೂ, ಮನ್ಯಾಗಿನ ಒಂದಿಟ್ಟು ವಾರೇ ಮಾಡಾಕ ಹೊಯ್ಕೊಂತಿದ್ದೀನಿ ನೀನು. ಹಾಂ, ಎಲ್ಲರ ಕೂಲಿ ಮಾಡಾಕಾರ ಹೋಗ್ಬೇಕು ಮಾಡ್ಬೇಕು. ಹಾಂ, ಬರೀ ಗಂಡಸ್ರು ಕೂಟ ಮಾತಾಡ್ಕೊಂತ ನಿಂತ್ಕೊಂಡು ಅಲ್ಲಿ ನಿಂತು ಇಲ್ಲಿ ನಿಂತು. ಹಾಂ, ಅಲ್ಲ ನೋಡಿದ್ರೆ ನಾಳೆ ಯಾರ ನೀನು ಮದುವೆ ಆಗಾಕ ಒಪ್ಪಿಗೆ ಅಂತ ಮಾಡಿ ಇಲ್ಲ ಅಂತ ಮಾಡಿ ನೀನು? ಹೌದು. ಹಾಂ, ನಿಮ್ಮ ಅಪ್ಪ ಗೊತ್ತಾದ್ರೆ ನಿನ್ನ ಏನ?
ಚಿಗವ, ನಾ ಅವ್ನ ಕೂಟ ಏನು ಮಾತಾಡಿಲ್ಲ ಚಿಗವ. ಹಂಗ ನಾನು ಅವ್ನು ಮಾತಾಡೋಕೆ ಬಂದ್ರೆ ನಾನು ಇಲ್ಲಪ್ಪ ಮಾತಾಡಂಗಿಲ್ಲ, ನಮ್ಮ ಚಿಗವ ಬೈತೈತಿ ನಮ್ಮಪ್ಪ ಬೈತೈತಿ ಅಂತ ಹಂಗ ಬಂದ ಬಿಟ್ಟೆ ಚಿಗವ. ನಾ ಏನು ನಿಂತ ಇಲ್ಲ ಅಲ್ಲಿ.
ಇಂಥ ಮಾತಿಗೆ ಮಾತು ಮಾತಿಗೆ ಮಾತು ಮಾತಾಡ್ತೀಯಲ್ಲ ನೀನು ಹಡ್ಬಿಟ್ಟಿ ಮಕ್ಕದಾಕೆ. ಹಾಂ, ನಿಂದ್ರ ನಿಂದ್ರ ಬಂದು ನಿನಗೆ.
ಚಿಗವ ಹೊಡಿಬೇಡ ಚಿಗವ, ನನ್ನ ಬಿಡು ಚಿಗವಾಗ. ಯಪ್ಪ ಎಂತ ನೋವಾಗತೈತಿ ಬಿಡು ಚಿಗವ, ನಾನು ಹೊಡಿಬೇಡ. ನಾನು ಯಾರು ಕುಟಗೂ ಮಾತಾಡ್ಕೊಂಡು ನಿಂತಿದ್ದಿಲ್ಲ ಚಿಗವ, ನಾನು ನೀರು ತಗೊಂಬರಕ್ ಹೋಗಿದ್ದೆ.
ಸೂಜಿ, ಯವ್ವ ಒಂದು ಲೋಟ ನೀರು ತೊಗೊಂಬರ್ವಾ.
ನಿಮ್ಮ ಅಪ್ಪ ಬಂದ ಅನಿಸ್ತೈತಿ. ನಿಮ್ಮ ಅಪ್ಪನ ಮುಂದೆ ಏನಾರ ನಾ ಹೊಡೆದೆ ಮಾಡಿದೆ ಅನ್ನೋದು ಏನಾರ ತೀಟಿ ಮಾಡ ನೀನು ಹಡಿಬಿಟ್ಟಕ್ಕೆ ನಿನ್ನ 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 ಏನಾರ ಮಾಡೋದ ಮಾಡಿಟ್ಬಿಡ್ತಾನೆ ನಿನ್ನ, ನೋಡ್ತಾರ ನೀನು.
ಯಪ್ಪ ಬನ್ನಿ.
ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇದು ನಮ್ಮದು ಹೊಸ ಕಥೆ ಐತ್ರಿ, ಮಸಣದ ಹೂವು ಅಂತ. ಕಥೆಗಳಿಗೆ ಸಪೋರ್ಟ್ ಮಾಡಿರಿ. ಇದು ಕತೆ ಮುಂದುವರ್ಸ್ಕೊಂಡು ಹೋಗ್ಬೇಕಂದ್ರೆ ನಿಮ್ಮ ಪ್ರೀತಿ ಪ್ರೋತ್ಸಾಹ ಬೇಕು ಸ್ನೇಹಿತರೆ. ಕತೆಗಳಿಗೆ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಲ್ಲ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಆಮೇಲೆ ಈ ಸೂಜಿ ಅದಳಲ್ಲ, ಅವಳ ಹೆಸರು ಸುಜಾತ ಅಂತಂದು, ಎಲ್ಲರೂ ಅವಳಿಗೆ ಸೂಜಿ ಸೂಜಿ ಅಂತ ಕರೀತಾ ಇರ್ತಾರೆ ಸ್ನೇಹಿತರೆ. ಅವಳಿಗೆ ತಾಯಿ ಇರಲ್ಲ, ಹಾಗಾಗಿ ಮಲತಾಯಿ ಇನ್ನೊಂದು ಹೆಣ್ಣು ಮದುವೆ ಮಾಡ್ಕೊಂಡು ಬಂದಿರ್ತಾರೆ ಅವರಪ್ಪಂಗೆ. ಅದೇ ನಾನೇ ಮಲತಾಯಿ ಕ್ಯಾರೆಕ್ಟರ್ ಈಗದು.
ತಾಯಿ ಇಲ್ಲ ಅಂತಂದು ಅವಳಿಗೆ ಅವರು ಮಲ್ತಾಯಿ ಭಾಳ ಹಿಂಸೆ ಕೊಡ್ತಿರ್ತಾಳೆ. ಸ್ಕೂಲಿಗೆ ಹೋಗೋದನ್ನು ಬಿಡಿಸಿ ಅವಳನ್ನ ಮನೆ ಕೆಲಸ, ಹೊಲದ ಕೆಲಸಕ್ಕೆಲ್ಲ ಕಳಿಸ್ತಿರ್ತಾಳೆ ಸ್ನೇಹಿತರೆ. ಮುಂದಿನ ಕಥೆಗಳು ಭಾಳ ಚೆನ್ನಾಗಿದ್ದವು. ಅವನು ಉಮೇಶ್ ಅಂತ ಇದ್ನಲ್ಲ, ಅವನು ಆಕಿ ಗೆಳೆಯ. ಅವನು ಆಕಿ ಜೊತೆಗೆ ಓದ್ತಿದ್ರು. ಸ್ಕೂಲ್ ಆಕಿ ಬಿಟ್ಟಿರೋದಕ್ಕೆ ಯಾಕೆ ಬಿಟ್ಟಿ ಅಂತಂದು ಅವನು ಮಾತಾಡ್ಸಕ್ಕಂತ ಬಂದಿರ್ತಾನೆ. ಅವಾಗ ನಾನು ನೋಡಿರ್ತೇನೆ ಸ್ನೇಹಿತರೆ. ಅದು ಕತೆ ತುಂಬ ಚೆನ್ನಾಗಿದೆ. ಮುಂದುವರೆದ ಭಾಗ ಹಾಕಬೇಕು ಅಂದರೆ ಕಮೆಂಟ್ ಮಾಡಿ ತಿಳಿಸ್ರಿ. ಇವತ್ತಿನ ಕಥೆನ ಇದು ಬೇರೆ ಥರದ ಕಥೆನ ಫ್ಯಾಮಿಲಿ ವಿಡಿಯೋಸ್ನ ಹಾಕ್ತಿರ್ತೀನಿ ನಾನು. ಈ ಥರದ ಕಥೆಗಳು ಬೇಕು ಅಂದರೆ ಕಮೆಂಟ್ ಮಾಡಿ ತಿಳಿಸ್ರಿ. ಇವತ್ತಿನ ಕತೆ ಇಷ್ಟೇ. ಮುಂದಿನ ವಿಡಿಯೋನು ತುಂಬ ಚೆನ್ನಾಗಿದೆ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಧನ್ಯವಾದಗಳು ಸ್ನೇಹಿತರೆ.